ಅಹಿಂದ ಚಳವಳಿ ಉದ್ದೇಶ ಸರ್ವರಿಗೂ ಸಮಪಾಲು ಸಮಬಾಳು, ತರೀಕೆರೆ ಎನ್ ವೆಂಕಟೇಶ್. ಹೌದು, Baba Saheb doctor B R Ambedkar ಮತ್ತು ಮಹಾತ್ಮ ಪ್ರೊ ಬಿ ಕೃಷ್ಣಪ್ಪರವರ ಕನಸು ಶೋಷಿತರು ಆಳುವ ವರ್ಗ ಆಗಬೇಕೆಂದು ಕದ ಸಂಸ ರಾಜ್ಯ ಸಂಘಟನಾ ಸಂಚಾಲಕ, ಅಹಿಂದ ಚಳವಳಿಯ ರಾಜ್ಯ ಜಂಟಿ ಸಂಚಾಲಕರಾದ ತರೀಕೆರೆ ಎನ್ ವೆಂಕಟೇಶ್ ಅವರು ಹೇಳಿದರು. ಅವರು ಇಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಏರ್ಪಡಿಸಿದ್ದ ಚಿಕ್ಕಮಗಳೂರು ಜಿಲ್ಲೆಯ ಪದಾಧಿಕಾರಿಗಳ, ಕಾರ್ಯಕರ್ತರ ಪ್ರಮುಖರ ಸಭೆಯಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ ಹೇಳಿದರು. ಪರಿಸರದಲ್ಲಿ ಭೇದ ಭಾವವಿಲ್ಲ, ಎಲ್ಲ ಜಾತಿ ಧರ್ಮದವರಿಗೂ ಸಹ ತಾರತಮ್ಯವಿಲ್ಲದೆ ಅಸಮಾನತೆ ಇಲ್ಲ. ಆದರೆ ಪ್ರಕೃತಿಯಿಂದ ಬದುಕುತ್ತಿರುವ ಮನುಷ್ಯನಲ್ಲಿ ಜಾತಿ ಭೇದ ಅಸಮಾನತೆ ಇದೆ. ಆದ್ದರಿಂದ ಎಲ್ಲ ಜಾತಿ ಧರ್ಮದವರು ಶೋಷಿತರು ಅಹಿಂದ ಚಳವಳಿಯಲ್ಲಿ ಒಂದಾಗಿ ಅಧಿಕಾರ ಹಿಡಿಯುವ ನಿಟ್ಟಿನಲ್ಲಿ ಸಂಘಟಿತರಾಗೋಣ ಅಂತ ಹೇಳಿದರು. ಮಹಿಳಾ ಘಟಕದ ರಾಜ್ಯ ಸಂಚಾಲಕರಾದ ಭವಾನಿ ಮಾತನಾಡಿ, ಅಹಿಂದ ಸಂಘಟನೆ ಬೇರೆ ಬೇರೆ ಸಂಘಟನೆಗಳಿಗಿಂತ ಭಿನ್ನವಾಗಿದೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಹಿರಿಯರು ಮಾರ್ಗದರ್ಶಕರು ಎನಿಸಿಕೊಂಡವರು ನಮ್ಮ ಸಮುದಾಯದ ಶೋಷಣೆಗೆ ಮುಂದಾಗಿದ್ದಾರೆ. ಆದರೆ ಈ ಅಹಿಂದ ಸಂಘಟನೆಯು ಉತ್ತಮ ಸಂಘಟನೆಯಾಗಿದ್ದು ಇದು ಪೂರಕ ದಾರಿಯಲ್ಲಿ ಸಾಗುವುದಕ್ಕೆ ಮುನ್ನುಡಿಯಾಗಿದೆ ಅಂತ ಹೇಳಿದರು. ಮುಖ್ಯ ಅತಿಥಿಯಾಗಿ ಉಪಸ್ಥಿತರಿದ್ದ ಹಿಂದುಳಿದ ಕುರುಬ ಸಮಾಜದ ಮುಖಂಡರಾದ ಆಲುವಜ್ರಪ್ಪನವರು ಮಾತನಾಡಿ, ಅಹಿಂದ ಚಳವಳಿ ಯಾವತ್ತಿಗೂ ಹಿಂದೆ ಉಳಿಬಾರದು. ಅಹಿಂದ ಸಂಘಟನೆ ಮತ್ತು ಚಳವಳಿಯನ್ನು ನಾವೆಲ್ಲರೂ ಪ್ರಾಮಾಣಿಕವಾಗಿ ಮುನ್ನಡೆಸಿಕೊಂಡು ಹೋಗಬೇಕಾಗಿದೆ. ಇದರಿಂದ ಮುಂದಿನ ದಿನಗಳಲ್ಲಿ ಅಹಿಂದ ಚಳವಳಿಗಾರರಿಗೆ ರಾಜಕೀಯ ಸ್ಥಾನಮಾನ ಸಿಗುತ್ತದೆ. ಕೆಲವು ರಾಜಕಾರಣಿಗಳ ಕುತಂತ್ರದಿಂದ ಅಹಿಂದ ಚಳವಳಿಗೆ ನ್ಯಾಯವಾಗಿ ರೂಪ ಪಡೆಯುವುದಕ್ಕೆ ಪ್ರಯತ್ನಿಸುತ್ತಿದ್ದು, ಇದಕ್ಕೆ ನಾವು ಬಲಿಯಾಗದೆ ಅಹಿಂದ ಚಳವಳಿಗೆ ಗಟ್ಟಿತನ ಪ್ರದರ್ಶಿಸಬೇಕಾಗಿದೆ ಅಂತ ಹೇಳಿದರು. ಬಂಜಾರ ಬಳಗದ ಅಧ್ಯಕ್ಷರಾದ ಬಿ ಕೃಷ್ಣ ನಾಯ್ಕ್ ಮಾತನಾಡಿ, ಅಹಿಂದ ಚಳವಳಿಯಿಂದ ರಾಜ್ಯ ಮುಖ್ಯಮಂತ್ರಿಯಾಗಲು ಸಿದ್ದರಾಮರವರಿಗೆ ಸಂಘಟನೆ ಪೂರಕವಾಗಿತ್ತೆಂದು ಹೇಳಿದರು. ಆದಿಲ್ ಪಾಷಾ, ಶೇಖರ್ ಮತ್ತು ಲೋಕೇಶ್ ರವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕುರುಬ ಸಮಾಜದ ಜಿಲ್ಲಾ ಸಂಚಾಲಕರಾಗಿ ಆಲುವಜ್ರಪ್ಪ, ತಾಲೂಕಾ ಸಂಚಾಲಕರಾಗಿ ವಕೀಲರಾದ ನಾಗರಾಜ್ ಮತ್ತು ಅಲ್ಪಸಂಖ್ಯಾತ ಮುಸ್ಲಿಂ ಸಂಘ ಸಮಾಜದ ಜಿಲ್ಲಾ ಸಂಚಾಲಕರಾಗಿ ಎನ್ಆರ್ಪುರದ ಅಬ್ದುಲ್ ರೆಹಮಾನ್, ತರೀಕೆರೆ ತಾಲೂಕು ಸಂಚಾಲಕರಾಗಿ ಆದಿಲ್ ಪಾಷಾ ಮತ್ತು ಚಲುವಾದಿ ಸಮಾಜದ ಜಿಲ್ಲಾ ಸಂಚಾಲಕರಾಗಿ ಎನ್ಆರ್ಪುರದ ರಾಜೇಶ್, ಜಿಲ್ಲಾ ಬಂಜಾರ ಸಂಘದ ಸಂಚಾಲಕರಾಗಿ ಹೊಸಳ್ಳಿ ತಾಂಡದ ಎಚ್ ಎಂ ಮಂಜುನಾಥ್, ತರೀಕೆರೆ ತಾಲೂಕು ಸಂಚಾಲಕರಾಗಿ ಎಚ್ ಇ ಪ್ರದೀಪ್, ಮಾದಿಗ ಸಮಾಜದ ತರೀಕೆರೆ ತಾಲೂಕು ಸಂಚಾಲಕರಾಗಿ ನಾಗೇನಹಳ್ಳಿ ಬಸವರಾಜ್ ಹಾಗೂ ಕಸಬಾ ಹೋಳಿ ಸಂಚ ಸಂಚಾಲಕರಾಗಿ ಬೇಲೇನಹಳ್ಳಿ ಎಲ್ ಸಿದ್ದಪ್ಪ, ತರೀಕೆರೆ ನಗರ ಸಂಚಾಲಕರಾಗಿ ಯೋಗೇಶ್, ಮಹಿಳಾ ಘಟಕದ ತರೀಕೆರೆ ನಗರ ಸಂಚಾಲಕಿಯಾಗಿ ರಮ್ಯಾ ಹಾಗೂ ಚಾಕೋನಹಳ್ಳಿ ಗ್ರಾಮ ಸಂಚಾಲಕಿಯಾಗಿ ಶೋಭಾ ಯಲುಗೆರೆ, ಗ್ರಾಮ ಸಂಚಾಲಕಿಯಾಗಿ ರೇಣುಕಾಬಾಯಿ ಹಾಗೂ ಭೈರನಾಯಕನಹಳ್ಳಿ ಗ್ರಾಮ ಸಂಚಾಲಕರಾಗಿ ಗುರುಮೂರ್ತಿ, ಎನ್ಆರ್ಪುರ ನಗರ ಸಂಚಾಲಕರಾಗಿ ಪಿಕಪ್ ಚಂದ್ರು, ಬನ್ನೂರು ಗ್ರಾಮ ಸಂಚಾಲಕರಾಗಿ ನಾರಾಯಣರವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. Pradeep H E, N K S T four news bureau, Tarikere.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕಟ್ಟಿದಂಥ ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಅಹಿಂದ ಚಳುವಳಿಯನ್ನು ಕಟ್ಟಬೇಕು ಅಂತೇಳಿ ಬೆಂಗಳೂರಿನಲ್ಲಿ ಒಂದು ಸಭೆ ಕರೆದಾಗ ಎಲ್ಲ ಜಾತಿಯ ಮುಖಂಡರುಗಳನ್ನು ಕರೆಸಿ ಆ ಚಳುವಳಿ ಯಾಕೆ ಬೇಕು, ಅದರ ಉದ್ದೇಶ ಏನಾಗಿರಬೇಕು, ಯಾಕೆ ಅಹಿಂದ ಕಟ್ಟಬೇಕು ಅಂತಕ್ಕಂಥ ವಿಚಾರವನ್ನು ಮಂಡನೆ ಮಾಡಿದ್ರು. ಆ ಮಂಡನೆ ಮಾಡಿದಾಗ ಏನು ಅಲ್ಲಿ ಬಂತು ಅಂದರೆ, ಎಲ್ಲ ಜಾತಿ ಶೋಷಿತ ಸಮಾಜಗಳು ಒಂದಾಗಬೇಕು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಒಂದಾದರೆ ಒಂದು ರಾಜಕೀಯ ಅಧಿಕಾರವನ್ನು ಹಿಡಿಬಹುದು ಅಂತಕ್ಕಂಥ ಒಂದು ಉದ್ದೇಶ ಆವತ್ತು ಮಹಾತ್ಮ ಪ್ರೊಫೆಸರ್ ಕೃಷ್ಣಪ್ಪರಿಂದ ಆಗಿತ್ತು. ಅವರು ಕರೆಕೊಟ್ಟ ಕರೆ ಕೊಟ್ಟ ಇಡೀ ಮೊದಲನೇ ಸಂಘಟನೆ ಆಗಿದ್ದಂದರೆ ಇಡೀ ಕರ್ನಾಟಕದಲ್ಲೇ ಮೊದಲು ತರೀಕೆರೆ. ಅದರಲ್ಲಿ ನಮ್ಮ ಆರ್ ವಜ್ರಪ್ಪನವರು ಪ್ರಧಾನ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿದರು. ನಾನು ಸಹ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದೆ. ಆಮೇಲೆ ಅಧ್ಯಕ್ಷರಾಗಿ ಟಿ ಎಸ್ ಶಿವಶಂಕರಪ್ಪನವರು ಕೆಲಸ ಮಾಡಿದರು. ಹೀಗೆ ಸುಮಾರು ಜನ ಏನು ಮುಸಲ್ಮಾನ್ ಬಾಂಧವರು, ಕ್ರಿಶ್ಚಿಯನ್ರು, ಕುರುಬರು, ಮಡಿವಾಳರು, ಉಪ್ಪಾರರು, ಎಲ್ಲ ಜಾತಿಯ ಸಮಾಜದವರನ್ನು ನಾವು ಅವತ್ತು ಒಗ್ಗೂಡಿಸಿ ಈ ಒಂದು ಅಹಿಂದ ಚಳುವಳಿಯನ್ನು ಕಟ್ಟಿದ್ದೀವಿ. ಆದರೆ ಅದು ಕುಂಠಿತ ಆಗಿತ್ತು. ಆ ಕುಂಠಿತ ಆಗಿದ್ದ ಒಂದು ಸಂಘಟನೆಯನ್ನ ಮತ್ತೆ ಮರುಚಾಲನೆ ಕೊಡ್ತಾ ಇರೋದು ಯಾರಪ್ಪ ಅಂದ್ರೆ ನಮ್ಮ ವಿಧಾನಸೌಧದಲ್ಲಿರ್ತಕ್ಕಂಥ ಸೀನಿಯರ್ I S officer ಅವರು. ಅವರು ವಿಧಾನಸಭೆಗಳ ಮುಖ್ಯ ಪ್ರಿನ್ಸಿಪಲ್ ಸೆಕ್ರೆಟರಿ ಅಂತಾರಲ್ಲ, ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿದ್ದರು. ಅವರು ಎಸ್ ಸಿ ಅನ್ನೋ ಒಂದೇ ಕಾರಣಕ್ಕೆ ಅವರ ಮೂವತ್ತು ವರ್ಷಗಳ ಸೇವೆಯನ್ನು ಸಹ ಪರಿಗಣಿಸ್ತಲೇ ಅವರ ಅಂಡರಲ್ಲಿ, ಅವರ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥ ಒಬ್ಬರು ಉನ್ನತ ಜಾತಿಯ ಬ್ರಾಹ್ಮಣ ಜಾತಿಯ ಒಂದು ಹೆಣ್ಣುಮಗಳನ್ನ ಆ ಹುದ್ದೆಗೆ ನೇಮಕ ಮಾಡ್ತಾರೆ. ಅದರಿಂದ ಬೇಸತ್ತಂಥ ಮೂರ್ತಿಯವರು ಈ ಜಾತಿ ಪದ್ಧತಿ, ಅಸಮಾನತೆ, ಈ ಶೋಷಣೆ ಎಂದಿಗೂ ನಿಲ್ಲುತ್ತೋ ಏನೋ ಗೊತ್ತಿಲ್ಲ ಅಂತಕ್ಕಂಥ ಒಂದು ತುಂಬ ಮನನೊಂದು ಏನು ಆವತ್ತು ಅಹಿಂದ ಸಂಘಟನೆಯನ್ನು ಕಟ್ಟಿರ್ತಕ್ಕಂಥ ಏನು ಹಿರಿಯ ನಾಯಕರಿದ್ರಲ್ಲ ಅವರೊಟ್ಟಿಗೆ ಸಮಾಲೋಚನೆ ಮಾಡಿ ಅವರಿಂದ ಈ ಅಹಿಂದ ಸಂಘಟನೆ ಚಳುವಳಿಯನ್ನು ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ, ನನಗೆ ಅನುಮತಿ ಕೊಡಿ ಅಂತೇಳಿ ಮೂರ್ತಿ ಸರ್ ಅವರು ಅವರನ್ನು ಕೇಳಿಕೊಂಡಾಗ ಅವರು ತುಂಬ ಸಂತೋಷ ಒಪ್ಪಿ ಈ ಸಂಘಟನೆ.